ಅನ್ನದ ಗಂಜಿಯ ಸಾರನ್ನು ಹೀಗೆ ಅನ್ನದ ಮೇಲೆ ಹಾಕಿ, ತಿಳಿ ಸಾರನ್ನು ಹೀಗೆ ನೋಡಿ ಬಿಸಿ ಬಿಸಿ ಅನ್ನಕ್ಕೆ ಹೀಗೆ ಹಾಕಿ, ಅದಕ್ಕೊಂದು ಅಪ್ಪಿ ಮಿಡಿ ಉಪ್ಪಿನಕಾಯಿ ಹಾಕಿ ನೋಡಿ, ಅಪ್ಪಿ ಮಿಡಿ ಉಪ್ಪಿನಕಾಯಿ ಒಂದು ಹಾಕ್ಕೊಂಡು ಜೊತೆಯಲ್ಲಿ ಒಂದು ಮೆಣಸಿನ್ಕಾಯಿ ಹಾಕಿ ಹೀಗೆ ಮೆಣಸಿನ್ಕಾಯಿ ಕಲಸಿ ಇದನ್ನು ಹೀಗೆ ಕಲಸಿ ಹೀಗೆ ತಿಂತಾಯಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಸ್ವಲ್ಪ ಉಪ್ಪಿನಕಾಯಿ ಹೀಗೆ ಹಾಕಿ, ಮತ್ತು ಇಲ್ಲಿ ಹರಳು ಸಂಡಿಗೆ ಇದೆ ಹಾಕಿ ತಿಂತಾಯಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡಿ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಅನ್ನದ ಗಂಜಿಯಿಂದ ಒಂದು ಸಾರು ಮಾಡೋಣ. ಹೆಲ್ತ್ಗೂ ಒಳ್ಳೆಯದು, ಮಾಡೋದು ತುಂಬ ಸಿಂಪಲ್ಲು, ಹೆಲ್ತ್ಗೆ ತುಂಬ ಒಳ್ಳೆಯದು. ಆದ ಕಾರಣ ವಾರ ಯಾವಾಗ ಅವಾಗವಾಗ ನಾವು ಮಾಡ್ಕೊಳ್ಬೋದು. ಈಗ ಗಂಜಿ ಬಗ್ಸೋದೇ ತುಂಬ ಕಡಿಮೆ ಆಗೋಗಿದೆ. ಆದರೆ ಪರ್ಪಸಲ್ಲಿ ಸಾರು ಮಾಡೋಕ್ಕೋಸ್ಕರನೇ ಗಂಜಿ ಬಗ್ಸಿ ಮಾಡಿಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ನೋಡಿ, ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಈ ಲೋಟದಲ್ಲಿ ಒಂದು 6 ಲೋಟ ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದೇ ಲೋಟದಲ್ಲಿ ನಾನು ಅಕ್ಕಿ ತಗೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಲೋಟ ಅಕ್ಕಿಗೆ 6 ಲೋಟ ನೀರು. 2, 3, 4, 5, 6 ಲೋಟ ನೀರು ಹಾಕ್ತಾಯಿದ್ದೀನಿ. ಈಗ ಈ ನೀರು ಕುದ್ಮೇಲೆ ಇದಕ್ಕೆ ತೊಳೆದಿಟ್ಟಿರೋಂಥ ಅಕ್ಕಿ ಹಾಕೋಣ. ಈಗ ಸ್ಟವ್ ಹಚ್ತೀನಿ, ಹಚ್ಚಿ ಇಡ್ತೀನಿ. ಅದಕ್ಕೆ ನೀರು ಕುದಿಯುವಾಗ ಅಕ್ಕಿ ಹಾಕೋಣ ಒಂದು ಲೋಟ. ಇದರಲ್ಲಿ ಒಂದು ಲೋಟ ಅಕ್ಕಿ ಹಾಕಿ ನೀರು ಕುದಿಸ್ತೀನಿ. ನೋಡಿ, ಈಗ ನೀರು ಕುದೀತಾ ಇದೆ. ಅದಕ್ಕೆ ಒಂದು ಲೋಟ, ಇದರಲ್ಲಿ ಒಂದು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. 6 ಲೋಟ ನೀರು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ ಅಷ್ಟೇ. ಈಗಿದು ಚೆನ್ನಾಗಿ ಕುದೀಲಿ. ಕುದ್ದು ಅನ್ನ ಬೇಯಬೇಕು. ಅನ್ನ ಬೇಯೋ ತನಕ ಚೆನ್ನಾಗಿ ಕುದೀಲಿ. ನೋಡಿ, ಈಗ ಅನ್ನ ಬೆಂದಿದೆ. ಈಗ ಇದು ಗಂಜಿ ಬಗ್ಸ್ಕೊಳ್ಳೋಣ. ನಾನೀಗ ಸ್ಟ್ರೈನರಲ್ಲಿ ಬಗ್ಸ್ತೀನಿ, ನೀವು ಬೇಕಾದ್ರೆ ಹಾಗೆ ಕೂಡ ಬಗ್ಸ್ಕೊಳ್ಬೋದು. ಈಗ ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿ ಗಂಜಿ ಬಗ್ಸ್ಕೊಳ್ತೀನಿ. ನೋಡಿ, ಈಗ ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ತುಪ್ಪ ಹಾಕೋಣ. ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಕಾಯ್ತಿದ್ದಾಗೆ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸಾಸಿವೆ ಪಟ್ಪಟ ಅಂತಿದ್ದಾಗೆ ಹಸಿಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಇಂಗು. ಕರ್ಬೇವಿದ್ರೆ ಕರ್ಬೇವು ಹಾಕಿ. ಇಲ್ಲಿ ಕರ್ಬೇವು ಮಳೆ ಜಾಸ್ತಿಯಾಗಿ ಗಿಡದಲ್ಲೆಲ್ಲ ಹಾಳಾಗಿದೆ, ಅದಕ್ಕೆ ಹಾಕಲಿಲ್ಲ. ಈಗ ಅನ್ನದ ಗಂಜಿಯನ್ನು ಹಾಕೋಣ. ಅನ್ನದ ಗಂಜಿ ಬಗ್ಸಿದೀವಲ್ಲ ಈಗ, ಅದನ್ನು ತೆಗೆದು ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದೊಂದು ಕುದಿ ಕುದಿಲಿ. ನೋಡಿ, ಅನ್ನದ ಗಂಜಿ ಅಂತ ಹೇಳ್ತೀವಿ, ತುಂಬ ಬೆನಿಫಿಟ್ಸ್ ಇರುತ್ತೆ ಅನ್ನದ ಗಂಜಿಯಲ್ಲಿ. ಅದಕ್ಕೆ ಅಕ್ಕಿ ತೊಳೆದ ನೀರನ್ನು ಕೂಡ ಬಿಸಾಡಬೇಡಿ ಹೇಳ್ತಾರೆ. ಅಕ್ಕಿ ತೊಳೆದ ನೀರನ್ನು ಗಿಡಕ್ಕೆ ಹಾಕಿದರೆ ಗಿಡ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಮೊದಲೆಲ್ಲ ಅನ್ನದ ಗಂಜಿ ಬಗ್ಸಿ ಅನ್ನ ಮಾಡ್ತಿದ್ರು. ಸೊ ಈ ಥರ ಎಲ್ಲ ಸಾರು ಮಾಡ್ತಿದ್ವಿ. ಈಗ ನಾವು ಕುಕ್ಕರಲ್ಲೇ ಮಾಡಿಬಿಡ್ತೇವೆ. ಕುಕ್ಕರಲ್ಲಿ ಕೂಡ ಮಾಡ್ಬೋದು, ಜಾಸ್ತಿ ನೀರಿಟ್ಬಿಟ್ಟು ಅಲ್ಲೂ ಕೂಡ ನಾವು ಬಗ್ಗಿಸ್ಕೊಳ್ಬೋದು. ಹೀಗೆ ಡೈರೆಕ್ಟ್ ಮಾಡೋಕ್ಕೆ ಗೊತ್ತಿಲ್ಲದಿದ್ದರೆ ಕುಕ್ಕರಲ್ಲಿ ಇನ್ನೂ ಒಂದು ಲೋಟ ಜಾಸ್ತಿ ಹಾಕಬೇಕು. ಹಾಕ್ಬಿಟ್ಟು ನೋಡಿ, ಈಗ ಕುದೀತಾ ಇದೆ. ಈಗ ಕುದ್ಮೇಲೆ ಸ್ಟವ್ ಆಫ್ ಮಾಡಬೇಕು. ಆಫ್ ಮಾಡಿ ನೋಡಿ, ಕೆಲವರು ಮಜ್ಜಿಗೆ ಹಾಕ್ತಾರೆ, ನಿಂಬೆಹಣ್ಣು ಹಾಕ್ತಾರೆ. ನಾನಿಲ್ಲಿ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಮಜ್ಜಿಗೆ ಹಾಕೋರು ಮಜ್ಜಿಗೆ ಕೂಡ ಹಾಕ್ಕೊಳ್ಬೋದು. ನಾನು ನಿಂಬೆಹಣ್ಣು ಹಾಕಿದ್ದೀನಿ. ಕುದಿಸ್ಬಾರ್ದು ನಿಂಬೆಹಣ್ಣು ಹಾಕಿದ್ಮೇಲೆ, ಆಯಿತಾ. ಇದನ್ನು ಬೌಲಿಗೆ ತಗೊಳ್ಳೋಣ. ನೋಡಿ, ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಗಂಜಿ ಸಾರು ರೆಡಿ. ತಿಳಿ ಗಂಜಿ ಸಾರು ರೆಡಿಯಾಗಿದೆ ಸವಿಯಲು. ಇದಕ್ಕೆ ಉಪ್ಪುಮೆಣ್ಸಿನ್ಕಾಯಿ ಬೇರೆ ಹಾಕ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಉಪ್ಪಿನಕಾಯಿ ಉಪ್ಪುಮೆಣ್ಸಿನ್ಕಾಯಿ ಹಾಕ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ಇಷ್ಟು ಸಿಂಪಲ್ಲಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಮಾಡಿದ್ರೆ ಇನ್ನೂ ಒಂದು 10 ಜನಕ್ಕೆ ಈ ವಿಡಿಯೋ ಹೋಗುತ್ತೆ. Thank you.